ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೆನರಾ ಕ್ಷೇತ್ರ ಅಂದರೆ ಉತ್ತರ ಕನ್ನಡ ಏನು ಲೋಕಸಭಾ ಕ್ಷೇತ್ರ ಇದೆ, ಅಲ್ಲಿ ಕಾಂಗ್ರೆಸ್ ಮುಂದಿದೆ. ಆ ಕ್ಷೇತ್ರದಲ್ಲಿ ಹದಿನಾಲ್ಕು ತಾಲೂಕುಗಳು ಬರ್ತವೆ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ಎಂಟರಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಮತ್ತು ಒಬ್ಬರು ಸಚಿವರಿದ್ದಾರೆ. ಹೀಗಾಗಿ ಅಲ್ಲಿ ಕಾಂಗ್ರೆಸ್ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಶಾಸಕರು ಕೂಡ ಅತ್ಯಂತ ಕಾಳಜಿಪೂರ್ವಕವಾಗಿ ಗ್ಯಾರಂಟಿಗಳನ್ನು ಮನೆ ಮನೆಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಆರ್ ಬಿ ದೇಶಪಾಂಡೆ ಮಾರ್ಗದರ್ಶಕರಾಗಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಬಿ ಜೆ ಪಿ ಕಡೆ ಬರಬೇಕಾದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಿಂದಿದ್ದಾರೆ ಅಂತ ಹೇಳ್ಬೇಕು. ಇದಕ್ಕೆ ಅನೇಕ ಕಾರಣಗಳು ಕೂಡ ಇವೆ. ಆರು ಬಾರಿ ಶಾಸಕರಿದ್ದರೂ ಕೂಡ ಇಲ್ಲಿ ಇವರು ಏನೂ ಮಾಡಿಲ್ಲ. ಅದು ಅಲ್ಲದೆ ಅನಂತಕುಮಾರ್ ಹೆಗಡೆ ಟಿಕೆಟ್ ತಪ್ಪಿಸಿ ತಾವು ಟಿಕೆಟ್ ತೆಗೆದುಕೊಂಡು ಬಂದಾರೆ. ಅನಂತಕುಮಾರ್ ಹೆಗಡೆ ಅವರು ಕೂಡ ಇನ್ನುವರೆಗೆ ಪ್ರಚಾರಕ್ಕೆ ಹೋಗಿಲ್ಲ. ಇನ್ನು ಬಿ ಜೆ ಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಪ್ರಚಾರಕ್ಕೆ ಹೋಗಿಲ್ಲ. ತನ್ನ ಮಗನನ್ನು ಕಾಂಗ್ರೆಸ್ಸಿಗೆ ಕಳಿಸಿದ್ದಾರೆ. ಅಂದರೆ ಕಾಂಗ್ರೆಸ್ ಪರವಾಗಿ ಇಬ್ಬರು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಎಂಟು ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹವಾ ದೊಡ್ಡ ಪ್ರಮಾಣದಲ್ಲಿದೆ. ನಂತರ ಅಂಜಲಿ ನಿಂಬಾಳ್ಕರ್ ಸ್ಟಾರ್ ಪ್ರಚಾರಕರನ್ನ ಮೇಲಿಂದ ಮೇಲೆ ಈ ಕ್ಷೇತ್ರಕ್ಕೆ ಕರೆಸ್ತಾ ಇದ್ದಾರೆ. ನಂತರ ನಿನ್ನೆ ಕುಮಟಾದಲ್ಲಿ ಸಿದ್ದರಾಮಯ್ಯ ಅವರು ಬಂದು ಓಟ್ ಹಾಕಿ ಅಂತ ಕೇಳಿದ್ದಾರೆ. ಕನಿಷ್ಠ ನಾವು ಹದಿನೇಳರಿಂದ ಇಪ್ಪತ್ತು ಸ್ಥಾನನ ಗೆಲ್ಲಲೇಬೇಕು, ಹೊಸ ಇತಿಹಾಸವನ್ನು ಈ ಕ್ಷೇತ್ರದಲ್ಲಿ ಸೃಷ್ಟಿ ಮಾಡೋಣ ಅಂತೇಳಿ ಕರೆ ಕೊಟ್ಟಿದ್ದಾರೆ. ಅಲ್ಲಿ ಜನಸ್ತೋಮ ನೋಡಿದರೆ ಈ ಬಾರಿ ಕಾಂಗ್ರೆಸ್ಸಲ್ಲಿ ಗ್ಯಾರಂಟಿ ಅನ್ನುವಂಥ ಲೆಕ್ಕಾಚಾರ ಇದೆ. ಕಳೆದ ಮೂವತ್ತು ವರ್ಷಗಳಿಂದ ಅನಂತಕುಮಾರ್ ಹೆಗಡೆ ಏನೂ ಮಾಡಿಲ್ಲ. ನಂತರ ಬಿ ಜೆ ಪಿಯವರು ಕೋಮು ಸೌಹಾರ್ದತೆಯನ್ನು ಕೆಡಿಸ್ತಾ ಇದ್ದಾರೆ. ಒಟ್ಟೆ ಹಿಂದೂ ಮುಸ್ಲಿಂ ನಡುವೆ ಜಗಳ ಹಚ್ಚಿ ಆಯ್ಕೆ ಆಗ್ತಾ ಬಂದಿದ್ದಾರೆ. ಅಭಿವೃದ್ಧಿ ಇವರಿಗೆ ಬೇಡಾಗಿದೆ. ಕಾಂಗ್ರೆಸ್ ಹಂಗಲ್ಲ. ಕಾಂಗ್ರೆಸ್ ಐದು ಗ್ಯಾರಂಟಿಗಳ ಮನೆ ಮನೆಗೆ ತಲುಪಿಸಿದೆ, ನಡೆದಂತೆ ನಡೆದಿದೆ. ನಂತರ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ರಾಷ್ಟ್ರಮಟ್ಟದಲ್ಲಿ ಒಂದು ಲಕ್ಷ ಪ್ರತಿ ಮಹಿಳೆಯರಿಗೆ ನಾವು ಮಾಸಾಶನವನ್ನು ಕೊಡ್ತೇವೆ ಅಂದರೆ ಪ್ರತಿ ತಿಂಗಳ ಎಂಟೂವರೆ ಸಾವಿರ ಬಿತ್ತು. ನಾವು ಹೇಳಿದಂತೆ ನಡ್ಕೊಳ್ತಾ ಇದ್ದೇವೆ, ನನಗೆ ಮತ ಹಾಕಿ ಅಂತೇಳಿ ಅಂಜಲಿ ನಿಂಬಾಳ್ಕರ್ ಕೇಳ್ಕೊಳ್ತಾ ಇದ್ದಾರೆ. ಇವರು ಖಾನಾಪುರ ಕ್ಷೇತ್ರದಲ್ಲಿ ಮರಾಠ ಕ್ಷತ್ರಿಯ ಸಮಾಜ ಇವರಿಗೆ ಬೆಂಬಲ ಕೊಟ್ಟಿದೆ. ಅದು ಅಲ್ಲದೆ ಖಾನಾಪುರ ಕ್ಷೇತ್ರದಲ್ಲಿ ಇವರು ಅರವತ್ತರಿಂದ ಎಪ್ಪತ್ತು ಸಾವಿರ ಮತಗಳನ್ನು ಪಡೆಯುವಂಥ ಸಾಧ್ಯತೆ ಇದೆ. ಇನ್ನು ಕಿತ್ತೂರಲ್ಲಿ ಕೂಡ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಇವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ಈಗ ಕಾಂಗ್ರೆಸ್ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಈಗ ಸಿದ್ದರಾಮಯ್ಯ ಅವರು ಏನು ಮಾತಾಡಿದರೆ ಅದನ್ನು ಕೇಳಿಸ್ಕೊಳ್ಳಿ.
ಮುಖಂಡರುಗಳು ನಿಮ್ಮನ್ನ ಉದ್ದೇಶಿಸಿ ಏಳನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆ ಬಗ್ಗೆ ಅನೇಕ ಇದ್ದಾರೆ. ಈ ಚುನಾವಣೆ ಬಹಳ ಮಹತ್ತರವಾದಂತ ಚುನಾವಣೆ. ಈ ಚುನಾವಣೆಯಲ್ಲಿ ತಾವು ತೆಗೆದುಕೊಳ್ತಕ್ಕಂಥ ತೀರ್ಪು ಯಾರನ್ನ ಲೋಕಸಭೆಗೆ ಕಳಿಸಬೇಕು, ಯಾವ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ಯಾವ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಈ ದೇಶದ ಬಡವರ, ರೈತರ, ಮಹಿಳೆಯರ ಕಲ್ಯಾಣ ಆಗ್ತದೆ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ದೇಶದಲ್ಲಿ ಬದಲಾವಣೆ ಆಗ್ಬೇಕಾದ್ರೆ, ಸಮ ಸಮಾಜ ಬರಬೇಕಾದ್ರೆ, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಕ್ಕಬೇಕಾದ್ರೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಅವರೆಲ್ಲರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿ ಸಿಕ್ಕಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಈ ಕಾರ್ಯಕ್ರಮಗಳು ಸಾಧ್ಯ ಆಗ್ತವೆ ಹೊರತು ಬಿಜೆಪಿಯಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನರೇಂದ್ರ ಮೋದಿಯವರು ಇತ್ತೀಚೆಗೆ ಬಾಗಲಕೋಟೆಗೆ ಬಂದಿದ್ರು.
ಎಳಕ್ ಜಗಾಕತೈತಿ ಅದ.
ಆ ಬಾಗಲಕೋಟೆಗೆ ಬಂದಿದ್ದಾಗ ಚರಂತಿ ಮಠ್ ಮಾಜಿ ಶಾಸಕರು ಅವರು ಒಂದು ಕರಿ ಕಂಬಳಿಯನ್ನ ಹಾಕಿದ್ರು. ಆ ಕರಿ ಕಂಬಳಿಯನ್ನ ಹಾಕೊಂಡು ಭಾಷಣ ಮಾಡಿದ್ದಾರೆ ನರೇಂದ್ರ ಮೋದಿಯವರು.
ಮಾಡಿದ್ನಿ ಅದ ಎಡಕ್ ಜಗಾಕತೈತಿ ಅದ.
ಪಾಪ ಕುರುಬರೆಲ್ಲ ಓಟ್ ಕೊಡ್ಲಿ ಅಂತೇಳಿ ನಾಟಕ ಮಾಡಿದ್ದಾರೆ.
ಜೂಮ್ ಮಾಡಿದಾಗ ಈ ಕಡೆ ಜಾಸ್ತಿ ಬರ್ತಾವ, ಈ ಕಡೆ ಕಮ್ಮಿ ಹಂಗಾಗತ್ತ.
ನನಗೆ
ಸ್ವಲ್ಪ ಹೊಡಿಬಿಟ್ಟಿದ್ವಿ.
ಇಲ್ಲಿ ರಾಣೆಬೆನ್ನೂರಿನ ಕುರುಬ ಸಂಘದವರು, ಕುರುಬ ಲೀಡರ್ಗಳು
ಈಗ ನೋಡ, ಹಿಂಗ್ ಸೈಡ್ ಜಗ ಫುಲ್ ಟೈಟ್ ಮಾಡಿದ್ರೆ ಹಂಗ ಬರ್ತದೆ ಸೈಡ್ ಜಗ.
ಕರಿ ಕಂಬಳಿಯನ್ನ ಹೊದಿಸಿದ್ರು. ಕರಿ ಕಂಬಳಿಯನ್ನ ಹೊದಿಸಿದ್ರು. ಯಾಕಂದ್ರೆ ಅದು ಕರಿ ಕಂಬಳಿ ಕುರುಬರ ಸಂಕೇತ, ಕನಕದಾಸರ ಸಂಕೇತ. ಅದಕ್ಕೋಸ್ಕರ ಕರಿ ಕಂಬಳಿಯನ್ನ ಹಾಕ್ತಾರೆ. ನರೇಂದ್ರ ಮೋದಿ ಅವರಿಗೆ ಯಾವ ನೈತಿಕತೆ ಇದೆ ಕರಿ ಕಂಬಳಿಯನ್ನ ಹಾಕೊಳ್ಳಿಕ್ಕೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಬೇಕಾಗ್ತದೆ.
ಬರಲ್ಲ.
ಯಾಕಂತಂದ್ರೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಲ್ಲಿ ಒಂದೇ ಒಂದು ಟಿಕೆಟ್ ಅನ್ನು ಕೂಡ ಕುರುಬರಿಗೆ ಕೊಟ್ಟಿಲ್ಲ.
ಒಂದೇ ಒಂದು ಟಿಕೆಟ್ ಅನ್ನು ಕೊಟ್ಟಿಲ್ಲ. ಪಾಪ ಈಶ್ವರಪ್ಪ ಇಲ್ಲಿ ಹಾವೇರಿಯಲ್ಲಿ ಟಿಕೆಟ್ ಕೇಳಿದ್ರು ಅವ್ರ ಮಗನಿಗೆ, ಯಾರವ ಕಾಂತೇಶ, ಕಾಂತೇಶನ ಟಿಕೆಟ್ ಕೊಟ್ರು, ಅದನ್ನೂ ಕೊಡ್ಲಿಲ್ಲ. ಈಗ ಈಶ್ವರಪ್ಪ ಬಿಜೆಪಿ ಅಧ್ಯಕ್ಷರಾಗಿದ್ದವನು, ಆರ್ ಎಸ್ ಎಸ್ ನಲ್ಲಿ ಪಳಗಿರ್ತಕ್ಕಂಥವನು, ಅಲ್ಲಿ ತರಬೇತಿಯನ್ನು ಪಡೆದಿರ್ತಕ್ಕಂಥವನು, ಅವನ ಮಗನಿಗೆ ಟಿಕೆಟ್ ಕೊಡ್ಲಿಲ್ಲ. ಶಂಕರ್ ಹೇಳಿದ್ರು, ಶಂಕರ್ ಆರ್ ಶಂಕರ್ ಹೇಳಿದ್ರು, ಅವ್ರಿಗೂ ಕೂಡ ಮೋಸ ಮಾಡಿದ್ರು ಪಕ್ಷ ಸೇರಿಸ್ಕೊಂಡು. ಈಗ ಹೇಳಿ, ಹಾವೇರಿ ಕ್ಷೇತ್ರದ ಕುರುಬರು ಓಟ್ ಹಾಕ್ಬೇಕಾ ಬಿಜೆಪಿಗೆ? ಹೇಳಿ ನೀವೇ, ಬಿಜೆಪಿಗೆ ಓಟ್ ಹಾಕ್ತೀರಾ? ದಯಮಾಡಿ ಒಂದೇ ಒಂದು ಓಟನ್ನು ಕೂಡ ಹಾಕ್ಬಾರ್ದು. ನಾನು ಕುರುಬರ ಜಾತಿ ಹುಟ್ಟಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಹೇಳ್ತಾ ಇಲ್ಲ. ಕುರುಬರು ಕೂಡ ಕರ್ನಾಟಕದ ಜನಸಂಖ್ಯೆಯಲ್ಲಿ ಏಳು ಪರ್ಸೆಂಟ್ ಇರ್ತಕ್ಕಂಥವ್ರು. ಆ ಏಳು ಪರ್ಸೆಂಟ್ ಇರ್ತಕ್ಕಂಥ ಕುರುಬರಿಗೆ ಒಂದೇ ಒಂದು ಟಿಕೆಟ್ ಕೊಡ್ಲಿಲ್ಲ ಅಂತಂದರೆ ಈ ಸಾರಿನೂ ಕೊಡ್ಲಿಲ್ಲ, ಕಳೆದ ಚುನಾವಣೆಯಲ್ಲೂ ಕೂಡ ಕೊಟ್ಟಿರ್ಲಿಲ್ಲ, ಕಳೆದ ಚುನಾವಣೆಯಲ್ಲೂ ಕೊಟ್ಟಿರ್ಲಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ಕಳೆದ ಚುನಾವಣೆಯಲ್ಲಿ ಮೂರು ಜನ ಕುರುಬರು ಕೊಟ್ಟಿತ್ತು, ಈ ಬಾರಿ ಇಬ್ಬರಿಗೆ ಟಿಕೆಟ್ ಕೊಟ್ಟಿದೆ. ಯಾರಿಗ ಓಟ್ ಹಾಕ್ಬೇಕು ಹೇಳಿ ನೀವೇ? ಆ ಯಾರಿಗ ಹಾಕ್ಬೇಕ್ರಿ? ಆನಂದ ಗಡ್ಡದೇವರ ಮಟ್ಟಿಗೆ ಹಾಕ್ಬೇಕು ಓಟನ್ನ. ಹಾಕ್ತೀರಿ ಅಲ್ವಾ? ಕೈ ಎತ್ತಿ ನೋಡೋಣ, ಯಾರ್ಯಾರು ಹಾಕ್ತೀರಿ ಓಟು? ಹಾಕ್ಬೇಕು. ಈಗ ಶಂಕರನು ಕೂಡ ನಮ್ ಜೊತೆ ಸೇರ್ಕೊಂಡಿದ್ದಾರೆ. ಸ್ವಲ್ಪ ಗೊಂದಲ ಇತ್ತು ನಿಮ್ಗೆ. ಶಂಕರ ಮಾಜಿ ಮಂತ್ರಿ, ಈಗ ನಮ್ ಪಾರ್ಟಿನೂ ಪಾರ್ಟಿಗೆ ಸೇರ್ಕೊಂಡಿರೋದ್ರಿಂದ ಯಾವುದೇ ಗೊಂದಲ ಉಳಿದಿಲ್ಲ, ಯಾವುದೇ ಗೊಂದಲ ಉಳಿದಿಲ್ಲ. ನನ್ನ ಪ್ರಕಾರ ಶಂಕರ ಕಾಂಗ್ರೆಸ್ ಬಂದಿರೋದ್ರಿಂದ ಕಾಂಗ್ರೆಸ್ಗೆ ಹೆಚ್ಚು ಶಕ್ತಿ ಬಂದಿದೆ ಅಂತೇಳಿ ನನಗನ್ಸುತ್ತೆ.
ಪ್ರಕಾಶ್ ಮತ್ತು ಶಂಕರ್ ಇಬ್ಬರು ಕೂಡ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಕನಿಷ್ಠ ಪಕ್ಷ ರಾಣಿ ಬನ್ನೂರಿನಿಂದ ಮೂವತ್ತು ಲಕ್ಷ ಮೂವತ್ತು ಸಾವಿರ ಅಂತರದಿಂದ ಗೆದ್ದ ಆನಂದ ಆನಂದನಿಗೆ ಮೂವತ್ತು ಸಾವಿರ ಮತಗಳು ಬರಬೇಕು ಅಂತಕ್ಕಂಥದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನಪ್ಪ ಪ್ರಕಾಶ್, ಆ ನೂರಕ್ಕೆ ನೂರು ಏನೇ ಶಂಕರ, ಆ ಮೂವತ್ತು ಸಾವಿರ ಅಂತರ ಅಂತರ ಮೂವತ್ತು ಮೂವತ್ತು ಸಾವಿರ ಆ ಇನ್ನೂ ಅದಕ್ಕಿಂತ ಜಾಸ್ತಿ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇವನ್ನ ಕೊಳ್ಳಿಲ್ಲ ಎರಡು.
ಬಹಳ ಸಂತೋಷ. ಅದಕ್ಕಿಂತ ಜಾಸ್ತಿ ಬಂದ್ರೆ ನಾನು ಬಹಳ ಸಂತೋಷ ಪಡ್ತೀನಿ, ಅದ್ ನಾನು ಸಂತೋಷ ಪಡ್ತೀನಿ. ಈಗ ನರೇಂದ್ರ ಮೋದಿಯವರು ಹತಾಶರಾಗಿದ್ದಾರೆ. ಅದಕ್ಕೋಸ್ಕರನೇ ಬಾಯಿ ಬಂದಾಗ ಮಾತಾಡ್ತಾರೆ. ಮೊನ್ನೆ ಎಲ್ಲೋ ಭಾಷಣ ಮಾಡ್ತಾ ಹೇಳಿದ್ರು, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿದ ಮೇಲೆ ಟ್ರೆಜರಿ ಎಲ್ಲ ಖಾಲಿ ಆಗ್ಬಿಟ್ಟದೆ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ, ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ. ನರೇಂದ್ರ ಮೋದಿಜಿ, ನಾನು ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಬಡವರಿಗೋಸ್ಕರ ಖರ್ಚು ಮಾಡಿದ್ದೀನಿ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಇದೇ ಮೋದಿ ಮೋದಿ ಹೇಳಿದ್ರು, ರಾಜಸ್ಥಾನದಲ್ಲಿ ನಾವು ಈ ಯೋಜನೆಗಳನ್ನ ಘೋಷಣೆ ಮಾಡಿದಾಗ, ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ ಹೇಳಿದ್ರು, ಈ ಗ್ಯಾರಂಟಿಗಳನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಒಂದು ವೇಳೆ ಜಾರಿ ಮಾಡಿದರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನರೇಂದ್ರ ಮೋದಿಜಿ, ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆಗಿಲ್ಲ, ಯಾವ ಅಭಿವೃದ್ಧಿ ಕೆಲಸಗಳು ಕೂಡ ನಿಂತಿಲ್ಲ, ಯಾರ ಸಂಬಳನೂ ಕೂಡ ನಿಂತಿಲ್ಲ. ಯಾರಾದರೂ ಸರ್ಕಾರಿ ನೌಕರ ನನಗೆ ಸಂಬಳ ಬಂದಿಲ್ಲ ಅಂತ ಹೇಳಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೇನೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಳ್ಳು ಹೇಳಲಿಕ್ಕೂ ಇತಿ ಮಿತಿ ಇರ್ಬೇಕಲ್ಲ. ಬರೀ ಸುಳ್ಳುಗಳು, ಬರೀ ಸುಳ್ಳು. ನರೇಂದ್ರ ಮೋದಿ ಅವರು ಇನ್ನೊಂದು ಬಾರಿ ಸುಳ್ಳನ್ನು ಹೇಳಿದ್ದಾರೆ.
ಹಿಂದುಳಿದ ಜಾತಿಯವರಿಗೆ, ದಲಿತರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಕಿತ್ತು ಮುಸಲ್ಮಾನರಿಗೆ ಕೊಟ್ಬಿಡ್ತಾರೆ, ಮುಸಲ್ಮಾನರಿಗೆ ಕೊಟ್ಬಿಡ್ತಾರೆ. ನರೇಂದ್ರ ಮೋದಿಜಿ ಸಂವಿಧಾನವನ್ನು ಒಮ್ಮೆ ಓದಿ ಅಥವಾ ಓದಿಸಿ ತಿಳ್ಕೊಳ್ಳಿ. ಆರ್ಟಿಕಲ್ ಹದಿನೈದು, ಆರ್ಟಿಕಲ್ ಹದಿನಾರು ಏನ್ ಹೇಳ್ತದೆ ಅಂತಂದ್ರೆ, ನೂರ ನಲವತ್ತು ಕೋಟಿ ಜನರಲ್ಲಿ ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅವರೆಲ್ಲರೂ ಕೂಡ ಮೀಸಲಾತಿಗೆ ಅರ್ಹರು, ಅವರೆಲ್ಲರೂ ಕೂಡ ಮೀಸಲಾತಿಗೆ ಅರ್ಹರು. ಇಷ್ಟು ಗೊತ್ತಿಲ್ಲ ಅಂತಂದ್ರೆ ಈ ದೇಶದ ಪ್ರಧಾನಮಂತ್ರಿಗೆ ನಗಬೇಕೋ ಟೀಕೆ ಮಾಡಬೇಕು ಅದು ನನ್ಗಂತೂ ಗೊತ್ತಾಗಲ್ಲ. ಇಲ್ಲಿ ಲಾಯರ್ಗಳು ಕೂತಿದ್ದಾರೆ, ಕೆಲವರೆಲ್ಲ ಲಾಯರ್ಗಳು ಕೂತಿದ್ದಾರೆ, ಇಲ್ಲಿ ಲಾಯರ್ಗಳಿದ್ದಾರೆ. ಆರ್ಟಿಕಲ್ ಹದಿನೈದು, ಆರ್ಟಿಕಲ್ ಹದಿನಾರು ಏನ್ ಹೇಳ್ತದೆ ಅಂತಂದ್ರೆ, those who are socially educationally backward. ಅಲ್ಲಿ ಯಾವುದು ಧರ್ಮ ಹೇಳಿಲ್ಲ, ಯಾವುದೇ ಜಾತಿ ಹೇಳಿಲ್ಲ. Those who are socially educationally backward ಅಂತವ್ರಿಗ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ತದೆ. ನರೇಂದ್ರ ಮೋದಿಜಿ, ನಿಮಗೆ ಮೀಸಲಾತಿ ಬಗ್ಗೆ ಯಾವತ್ತಾರು ಬದ್ಧತೆ ಇದೆಯಾ? ಮೀಸಲಾತಿ ಪರವಾಗಿದ್ದೀರಾ ಬಿಜೆಪಿಯವರು? ಮೀಸಲಾತಿಯನ್ನ ನೀವು ಇತಿಹಾಸವನ್ನ ನೋಡಬೇಕು. ಕಾಂಗ್ರೆಸ್ ಸರ್ಕಾರ ಯಾವ್ಯಾವಾಗ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡ್ತದೆ, ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಮೀಸಲಾತಿಯನ್ನು ವಿರೋಧ ಮಾಡಿದವರು ಆರ್ ಎಸ್ ಎಸ್ ನವರು ಮತ್ತು ಬಿಜೆಪಿಯವರು ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಮಂಡಲ್ ಕಮಿಷನ್ ವರದಿಯನ್ನ ಜಾರಿ ಮಾಡಿದಾಗ ರಥಯಾತ್ರೆ ಹೊರಟವರು ಯಾರು? ರಥಯಾತ್ರೆ ಹೊರಟವರು ಯಾರು? ಅಂದಿನ ಬಿಜೆಪಿ ಅಧ್ಯಕ್ಷರಾಗಿದ್ದಂತಹ ಅದ್ವಾನಿಯವರು. ಅದ್ವಾನಿಯವರು ಶಾಲಾ ಮಕ್ಕಳನ್ನ, ಕಾಲೇಜ್ ಮಕ್ಕಳನ್ನ ಎತ್ಕಟ್ಟಿ ಎತ್ಕಟ್ಟಿ ಪ್ರಚೋದನೆ ಮಾಡಿ ಅವರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿಸಿದವರು ಇದೇ ಬಿಜೆಪಿಯವರು. ಮಂಡಲ್ ಕಮಿಷನ್ ವರದಿಯನ್ನ ಜಾರಿ ಮಾಡಿದಾಗ ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅವತ್ತು ಮೀಸಲಾತಿಯನ್ನು ಕೊಟ್ಟಾಗ ಅರ್ಜುನ್ ಸಿಂಗ್ ರವರು ಐಐಟಿಗಳಲ್ಲಿ, ಐಐಎಂಗಳಲ್ಲಿ, ಐಐಸಿಗಳಲ್ಲಿ, ಐಐ ಐಐಎಸ್ಸಿಗಳಲ್ಲಿ ಮೀಸಲಾತಿಯನ್ನು ಕೊಟ್ಟಾಗ ಅದನ್ನ ವಿರೋಧ ಮಾಡಿದವರು ಯಾರು? ಅದನ್ನ ವಿರೋಧ ಮಾಡಿದವರು ಭಾರತೀಯ ಜನತಾ ಪಕ್ಷ. ಸಂವಿಧಾನಕ್ಕೆ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಗಳನ್ನು ತಂದು ಮಹಿಳೆಯರಿಗೆ, ಹಿಂದುಳಿದವರಿಗೆ ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಟ್ಟಾಗ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಲ್ಲೂ ಕೂಡ ಮೀಸಲಾತಿ ಕೊಟ್ಟಾಗ ಅದನ್ನು ವಿರೋಧ ಮಾಡಿದವರು ಯಾರು ಮಿಸ್ಟರ್ ನರೇಂದ್ರ ಮೋದಿಜಿ? ಅದನ್ನು ವಿರೋಧ ಮಾಡಿದವರು ರಾಮ ಜೋಯಿಸ್ರು. ಏನಾಗಿದ್ರು ರಾಮ ಜೋಯಿಸ್ರು? ಅಂದು ಬಿಜೆಪಿಯ ಉಪಾಧ್ಯಕ್ಷರು, ಬಿಜೆಪಿಯ ಉಪಾಧ್ಯಕ್ಷರು. ಅಷ್ಟೇ ಅಲ್ಲ, ಬಿಜೆಪಿಯಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದವರು. ಅವರು ಹಿಂದುಳಿದವರಿಗೆ, ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಜಿಲ್ಲಾ ಪಂಚಾಯತಿನಲ್ಲಿ, ತಾಲೂಕ್ ಪಂಚಾಯತಿನಲ್ಲಿ, ಗ್ರಾಮ ಪಂಚಾಯತಿನಲ್ಲಿ, ಮುನ್ಸಿಪಾಲಿಟಿಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಕೊಟ್ಟಂತ ಮೀಸಲಾತಿಯನ್ನು ವಿರೋಧ ಮಾಡಿ ಸುಪ್ರೀಂ ಕೋರ್ಟ್ಗೆ ಅದನ್ನ ಚಾಲೆಂಜ್ ಮಾಡಿ ಅರ್ಜಿ ಹಾಕ್ತಾರೆ, ಚಾಲೆಂಜ್ ಮಾಡಿ ಅರ್ಜಿ ಹಾಕ್ತಾರೆ. ಅದೃಷ್ಟವಶಾತ್ ಅದೃಷ್ಟವಶಾತ್ ಆ ಅವರು ಹಾಕಿದಂತ ಅರ್ಜಿ ವಜಾ ಆಗ್ತದೆ.